ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ ಕೇಳಿದರೆ, ಪ್ರಶ್ನೆ ಏನಪ್ಪ ಅಂತ ಅಂದರೆ, ಮೇಡಮ್ ಅನ್ಯಾಚುರಲ್ ಆಗಿ ಬಂದಿರತಕ್ಕಂತಹ ಕೆಲವೊಂದು ಮಹಿಳೆಯರ ಪ್ರಾಬ್ಲಮ್ ಇರುತ್ತಲ್ಲ, ಒಂದು ಮುಟ್ಟಿನ ದೋಷ ಇರ್ಬೋದು ಅಥವಾ ಗರ್ಭಕೋಶದ ಗಡ್ಡೆ ಇರ್ಬೋದು, ಇಂಥದಕ್ಕೂ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ? ಅಥವಾ ಸ್ವಾಭಾವಿಕವಾಗಿ ಬಂದಿರತಕ್ಕಂತಹ ಕೆಲವೊಂದು ಸಮಸ್ಯೆಗಳು ಏನಿದೆಯೋ ಮಹಿಳೆಯರಲ್ಲಿ ಅದನ್ನು ನಿವಾರಣೆ ಮಾಡೋದಕ್ಕೆ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದರೆ, ನೋಡಿ, ಇದರಲ್ಲಿ ಎರಡು ಥರ ನೋಡೋದಾದರೆ, ಅನ್ಯಾಚುರಲ್ ಆಗಿ ಬಂದಿರತಕ್ಕಂಥದ್ದು ಅಂದರೆ ಈಗ ಕೈಮದ್ದಿನಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಯ ಮುಖಾಂತರವಾಗಿ ಮಹಿಳೆಯರಲ್ಲಿ ಏನಾದರೂ ಮುಟ್ಟಿನ ದೋಷಗಳು ಈ ಥರದ್ದೇನಾದ್ರು ಸಮಸ್ಯೆ ಇತ್ತು ಅಂತ ಅಂದರೆ ಅದಕ್ಕೆ ಆ ಒಂದು ಮದ್ದು ಏನು ಬಿದ್ದಾಗ ಸಮಸ್ಯೆ ಉಂಟಾಗಿತ್ತು ಅದು ಹಾಗೆ ಹೆಂಗೆ ಸ್ಟೆಪ್ ಬೈ ಸ್ಟೆಪ್ಪು ಬಂತು ಹಾಗೆ ಸ್ಟೆಪ್ ಬೈ ಸ್ಟೆಪ್ ಅದು ವಾಪಸ್ ಹೋಗಬೇಕು, ಆ ಥರ ಒಂದು ಟ್ರೀಟ್ಮೆಂಟ್ನ ಕೊಡ್ತೀವಿ. ಅದ್ರ ಜೊತೆಯಲ್ಲಿ ನಿಮಗೆ ನ್ಯಾಚುರಲ್ ಆಗಿ ಬಂದಿರತಕ್ಕಂತಹ ಸಮಸ್ಯೆ ಆಗಿದ್ರೂ ಕೂಡ ಅದಕ್ಕೂ ಮದ್ದಿದೆ ನಮ್ಮಲ್ಲಿ. ನೋಡಿ, ನ್ಯಾಚುರಲ್ ಆಗಿ ಅಂತ ಅಂದರೆ ಈಗ ನೀವು ಹೊರ್ಗಡೆ ಹೆಚ್ಚೆಚ್ಚು ತಿಂಡಿ ತಿನಿಸುಗಳನ್ನ ತಿಂತಾ ಇರ್ತೀರಾ, ಸಂಸ್ಕರಿಸಿದ ಆಹಾರ ಪದಾರ್ಥಗಳನ್ನ ಸೇವನೆಯನ್ನು ಮಾಡ್ತಾ ಇರ್ತೀರಾ, ಟೇಸ್ಟಿಂಗ್ ಪೌಡ್ರು ಹಾಕಿರೋ ಅಂಥದ್ದಾಗಲಿ, ಎಷ್ಟೋ ದಿವಸದ ಒಂದು ಫುಡ್ಡನ್ನು ಬೇಕ್ರಿಯಲ್ಲಿ ಇಟ್ಟಿರ್ತಾರೆ, ಮತ್ತು ಡ್ರಿಂಕ್ಸ್ಗಳನ್ನ ಅಂದರೆ ಕೂಲ್ ಡ್ರಿಂಕ್ಸ್ಗಳನ್ನ ಹೆಚ್ಚೆಚ್ಚಾಗಿ ಸೇವನೆ ಮಾಡ್ತಾ ಇರ್ತೀರಾ, ಅದು ಕೂಡ ಅಷ್ಟೇ ಸ್ಟೋರೇಜ್ ಆಗಿರುತ್ತೆ. ಅಂತಹ ಒಂದು ಪದಾರ್ಥಗಳ ಸೇವನೆಯಿಂದ ಮತ್ತು ಅದ್ರ ಜೊತೆಯಲ್ಲಿ ಹೆಚ್ಚೆಚ್ಚು ಖಾರ ಮಸಾಲೆ ಪದಾರ್ಥಗಳನ್ನ ಸೇವನೆ ಮಾಡ್ತಿರ್ತೀರ, ನಾನ್ ವೆಜ್ಜನ್ನು ಯೂಸ್ ಮಾಡ್ತಾ ಇರ್ತೀರ, ಅದೆಲ್ಲ ನ್ಯಾಚುರಲ್ ಆಗಿ ಬಂದಿರುತ್ತೆ. ಅದ್ರ ಜೊತೆಲಿ ಇನ್ನೂ ನ್ಯಾಚುರಲ್ ಆಗಿ ಅಂತ ಅಂದರೆ ನಿಮ್ಮ ಒಂದು ವಂಶದಲ್ಲಿ ಯಾರಿಗಾದರೂ ಈ ಥರದ ಒಂದು ಪ್ರಾಬ್ಲಮ್ ಇತ್ತು ಅಂದರೆ ಅದು ಆಟೋಮೆಟಿಕ್ಕಾಗಿ ಕೆಲವೊಬ್ಬರಿಗೆ ಬರೋದಕ್ಕೆ ಶುರುವಾಗುತ್ತೆ. ಮುಟ್ಟಿನ ಸಂದರ್ಭದಲ್ಲಿ ಹೊಟ್ಟೆ ನೋವು ಸಿಕ್ಕಾಪಟ್ಟೆ ಬರುವಂಥದ್ದು, ಬ್ಲೀಡಿಂಗ್ ಆಗುವಂಥದ್ದು, ಮತ್ತು ಗರ್ಭಕೋಶದಲ್ಲಿ ಗಡ್ಡೆ ಆಗುವಂಥದ್ದು, ಮುಟ್ಟು ಯಾವಾಗಲೂ ಒಂದು 2 ತಿಂಗಳಿಗೋ 3 ತಿಂಗಳಿಗೋ ಆಗುವಂಥದ್ದು, ಇಲ್ಲ ವಿಪರೀತವಾಗಿ ಅಧಿಕ ರಕ್ತಸ್ರಾವ ಆಗುವಂಥದ್ದು ಏನಾದರೂ ಸಮಸ್ಯೆ ಇತ್ತು ಅಂತ ಅಂದರೆ ಅದಕ್ಕೂ ನಮ್ಮಲ್ಲಿ ಟ್ರೀಟ್ಮೆಂಟ್ ಇರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.